ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚನ್ನಬಸವ ಪಟ್ಟದ್ದೇವರ ನೂರ ಮೂವತ್ತಾರನೇ ಜಯಂತಿ ಉತ್ಸವ ಸಮಾರಂಭದಲ್ಲಿ ಇದೀಗ ಭಾಲ್ಕಿ ಮಠದಿಂದ ಚನ್ನಬಸವ ಆಶ್ರಮದವರೆಗೆ ಬಸವ ನಡಿಗೆ ನಾವು ಆಶ್ರಮಕ್ಕೆ ತಲುಪಿದ್ದೀವಿ. ಈಗ ಶಟಸ್ಥಲ ಧ್ವಜಾರೋಹಣವನ್ನ ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಎಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ವಿಧ ಮಹಾಮಹಿಮ ಸಂಗಮ ಬಸವಣ್ಣನ ಜಗವೆಲ್ಲಕ್ಕೂ ಗುರು ಕಾಣ ಗುಹೆ ಶರಣರಿಗೆ ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ
ಜಯವಾಗಲಿ, ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ. ಓಂ ವಿಶ್ವಗುರು ಬಸವಣ್ಣನವರಿಗೆ.
ಮತ್ತು ಬಸವ ಧ್ವಜ ಹಾರುತ್ತಿದೆ, ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಮೊಳಗಿ ಮಾರಯ್ಯ ಮಣಾದ ಭಕ್ತರನ್ನೆಲ್ಲ ಜಂಗಮ ಸ್ಥಳಕ್ಕೆ ಎತ್ತಿದ ಧ್ವಜವು. ಅಲ್ಲಮ ಪ್ರಭು ವೀರಗಣಾಚಾರ್ಯ ಬಿದರರ ಪ್ರೀತಿಯ ಧ್ವಜವು ಏರುತ್ತಿದೆ, ಹಾರುತ್ತಿದೆ, ಷಟಸ್ಥಲ ಧ್ವಜವು ಮೆರೆಯುತ್ತಿದೆ. ಕ್ರಾಂತಿಯ ಗಂಗೋತ್ರಿ ಕಾಯಕ ಕೈಲಾಸ ಮಂತ್ರವ ಬೋಧಿಸಿದ ಕರುಣಾ ಧ್ವಜವು ಮೆರೆಯುತ್ತಿದೆ.
ಪೂಜ್ಯರಿಂದ ನಾವು ನೀವೆಲ್ಲ ಆಶೀರ್ವಚನ.
ಇವತ್ತ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ನೂರ ಮೂವತ್ತಾರನೆಯ ಈ ಜಯಂತ್ಯೋತ್ಸವದ ನಿಮಿತ್ತವಾಗಿ ಪ್ರಪ್ರಥಮವಾಗಿ ಮಠದಿಂದ ಇಲ್ಲಿಯವರೆಗೆ ಬಸವ ಪಥ ಸಂಚಲನದೊಂದಿಗೆ ಆಗಮಿಸಿ ಈಗ ಧ್ವಜಾರೋಹಣ ನೆರವೇರಿತು. ಈ ಧ್ವಜ ಇದು ಸಾಮಾನ್ಯ ಅಲ್ಲ. ಹನ್ನೆರಡನೇ ಶತಮಾನದಲ್ಲಿ ಈ ಧ್ವಜಕ್ಕಾಗಿಯೇ ಅವರು ಸಮತಾ ಸಮಾನತೆಗಾಗಿಯೇ ಪ್ರಾಣ ಕೊಟ್ಟರು. ಇದು ಧ್ವಜ ಸಮಾನತೆಯ ಧ್ವಜ. ಈ ಧ್ವಜ ನಾವೆಲ್ಲರೂ ದೇವರ ಮಕ್ಕಳು, ನಮ್ಮ ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಅಸಮಾನತೆ ಇಲ್ಲ ಅನ್ನುವಂಥ ಸಂಕೇತವಿರುವ ಇದು ಧ್ವಜ. ಮೂವತ್ತಾರನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಇವತ್ತ ಪರಮ ಪರಮ ಗೌರವಾನ್ವಿತರಾದ ನ್ಯಾಯಾಧೀಶರು ದೇಶಭೂಷಣ್ ಅವರು, ಕೌ ದೇಶಭೂಷಣ್ ಕೌಜಲ್ಗಿ ಅವರು ಇವತ್ತು ಧ್ವಜಾರೋಹಣಕ್ಕೆ ಅವ್ರ ಸಮಯ ಕೊಟ್ಟಿದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ, ಖುಷಿ, ಆನಂದ ವಿಷಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಾಮೀಜಿಯವರ ನೂರ ಮೂವತ್ತಾರನೇ ಜಯಂತ್ಯುತ್ಸವದಲ್ಲಿ ನನ್ನನ್ನು ಧ್ವಜಾರೋಹಣಕ್ಕೆ ಬರಮಾಡಿಕೊಂಡು, ತಮಗೆಲ್ಲ ಗೊತ್ತಿರುವಂತೆ ಬಸವಣ್ಣನವರು ಯಾವ ಒಂದು ತತ್ವದ ಅಡಿಯಲ್ಲಿ ನಮಗೆ ಜೀವನವನ್ನು ನಡೆಸಲಿಕ್ಕೆ ಹೇಳಿಕೊಟ್ಟಿದ್ದಾರೋ ಅದು ಹನ್ನೆರಡನೇ ಶತಮಾನದಲ್ಲಿ ಹೇಳಿದರು. ಆದರೂ ಸಹ ಅವರ ತತ್ವಗಳನ್ನು ನಾವು ಇಲ್ಲಿಯವರೆಗೂ ಪಾಲನೆ ಮಾಡಿಕೊಂಡು ಬಂದಿದ್ದೀವಿ ಅಂತ ಏನಾದರೂ ಒಂದು ಸ್ವಲ್ಪ ನಮಗೆ ಆ, ನಮ್ಮ ಮನಸ್ಸಿನಲ್ಲಿ ಇದೆ ಅಂತಂದರೆ ಅದಕ್ಕೆ ಮೂಲ ಕಾರಣರು ನಮ್ಮ ನಾಡಿನಲ್ಲಿರುವ ಶರಣ ಸಂತರು. ಅಂತಹ ಶರಣರ ಶರಣರ ನಾಡಿನಲ್ಲಿ ನಾನು ಇವತ್ತು ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ಒಂದು ಪೂರ್ವ ಜನ್ಮದ ಪುಣ್ಯ ಅಂತೇಳಿ ನಾನು ಆ, ತಿಳ್ಕೊಳ್ತೀನಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಸದಾಸತಿ ಲಿಂಗಪತಿ ಹರ ಹರ ಮಹಾದೇವ. ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಸದ್ಗುರು ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಗೆ. ಓಂ ಶ್ರೀ ಗುರು.